ನಮಸ್ಕಾರ. ಇವತ್ತು ನಮ್ಮ ಕೈಯಲ್ಲಿ ಒಂದು ಅದ್ಭುತವಾದ ಪುಸ್ತಕ ಇದೆ. ವಿಜಯೇಂದ್ರ ರಾಮನಾಥ ಭಟ್ಟರು ರಚಿಸಿರುವ ಸಂಧ್ಯಾ ವಂದನೆಯ ಅಂತರಂಗ. ಎರಡು ದೊಡ್ಡ ಸಂಪುಟಗಳ ಕೃತಿ ಇದು. ಸಾಮಾನ್ಯವಾಗಿ ಇಂಥ ಪುಸ್ತಕಗಳನ್ನು ನೋಡಿದಾಗ ಇದು ಕೇವಲ ಆಚರಣೆಗಳ ಬಗ್ಗೆ, ಆಮೇಲೆ ನಿಯಮಗಳ ಬಗ್ಗೆ ಇರಬಹುದು ಅಂತ ಅನ್ಸುತ್ತೆ. ಆದ್ರೆ ನಾವಿದ್ರೊಳಗೆ ಇಳಿದಾಗ ಒಂದು ಅಚ್ಚರಿ ಕಾದಿತ್ತು. ನಾವೆಲ್ಲರೂ ಪ್ರತಿದಿನ ಸ್ನಾನ ಮಾಡ್ತೀವಿ, ಇದೊಂದು ಸಾಮಾನ್ಯ ಯಾಂತ್ರಿಕ ಕ್ರಿಯೆಯಲ್ವಾ? ಆದ್ರೆ ಸಾವಿರಾರು ವರ್ಷಗಳ ಹಿಂದಿನ ಈ ಗ್ರಂಥ ಈ ಸ್ನಾನದಲ್ಲೇ ಬ್ರಹ್ಮಾಂಡದ ರಹಸ್ಯ ಅಡಗಿದೆ ಅಂತ ಹೇಳುತ್ತೆ. ಇವತ್ತು ಮೊದಲ ಸಂಪುಟದಲ್ಲಿ ಬರೋ ಶೌಚ ಬಾಹ್ಯ ಶುದ್ಧಿ ಸ್ನಾನ ಅನ್ನೋ ಒಂದು ಅಧ್ಯಾಯದ ಮೂಲಕ ಈ ಸಾಮಾನ್ಯ ಕ್ರಿಯೆಯ ಅಸಾಮಾನ್ಯ ಅಂತರಂಗವನ್ನು ಹುಡುಕೋಣ. ಹಾಗಾದ್ರೆ ಮೊದಲಿಗೆ ಈ ಶೌಚ ಅನ್ನೋ ಪದದಿಂದಲೇ ಶುರು ಮಾಡೋಣ. ಇದರ ಅರ್ಥವೇನು?
ತುಂಬ ಸರಳವಾದ, ಆದರೆ ಅಷ್ಟೇ ಆಳವಾದ ಅರ್ಥವಿದೆ. ಗ್ರಂಥದ ಪ್ರಕಾರ ಶುಚೇಹೇ ಭಾವಃ ಶೌಚಂ, ಅಂದ್ರೆ ಶುಚಿಯ ಸ್ಥಿತಿಯೇ ಶೌಚ.
ಶುಚಿಯ ಸ್ಥಿತಿ.
ಹೌದು. ಶುಚಿ ಅಂದ್ರೆ ಶುಭ್ರತೆ, ಪವಿತ್ರತೆ, ಪ್ರಾಮಾಣಿಕತೆ ಇವೆಲ್ಲವೂ ಸೇರಿದೆ. ಇದು ಕೇವಲ ದೈಹಿಕ ಸ್ವಚ್ಛತೆ ಅಲ್ಲ.
ನೀವು ಹೀಗೆ ಹೇಳಿದಾಗ ನನಗೆ ಪತಂಜಲಿ ಯೋಗಸೂತ್ರ ನೆನಪಾಗುತ್ತೆ. ಅದರಲ್ಲಿ ಬರೋ ಅಷ್ಟಾಂಗ ಯೋಗದಲ್ಲಿ ಶೌಚ ಒಂದು ಪ್ರಮುಖ ಭಾಗ ಅಲ್ವಾ?
ಖಂಡಿತ. ಅದೇ ವಿಷಯಕ್ಕೆ ಈ ಗ್ರಂಥವೂ ಕೈಹಾಕುತ್ತೆ. ಅಷ್ಟಾಂಗ ಯೋಗದ ಎರಡನೇ ಅಂಗವಾದ ನಿಯಮದಲ್ಲಿ ಐದು ಅಂಶಗಳಿವೆ: ಶೌಚ, ಸಂತೋಷ, ತಪಸ್, ಸ್ವಾಧ್ಯಾಯ ಮತ್ತು ಈಶ್ವರ ಪ್ರಣಿಧಾನ.
ಹ್ಮ್ ಇವು ಪರ್ಸನಲ್ ಡಿಸಿಪ್ಲಿನ್ಗೆ ಸಂಬಂಧಪಟ್ಟಿದ್ದು.
ಕರೆಕ್ಟ್. ಗ್ರಂಥ ಏನ್ ಹೇಳುತ್ತೆ ಅಂದ್ರೆ, ಸಂಧ್ಯಾ ವಂದನೆಯಲ್ಲಿ ಹೇಳೋ ಶೌಚ ಇದೆಯಲ್ಲ, ಅದು ಯೋಗದಲ್ಲಿ ಬರೋ ಶೌಚಕ್ಕೆ ಸಮಾನ.
ಓಕೆ.
ಆದರೂ ಇದರ ಆಯಾಮಗಳು ಇನ್ನೂ ವಿಸ್ತಾರವಾಗಿವೆ ಅಂತ.
ಓಹೋ, ಹಾಗಾದ್ರೆ ಇಲ್ಲಿ ಶೌಚವನ್ನು ಹೇಗೆ ವಿಂಗಡಿಸಲಾಗಿದೆ?
ಇಲ್ಲಿಂದಲೇ ವಿಷಯ ನಿಜವಾಗಿಯೂ ಸ್ವಾರಸ್ಯಕರವಾಗೋದು. ಗ್ರಂಥವು ಶೌಚವನ್ನು ಎರಡೂ ಮುಖ್ಯ ಭಾಗಗಳಾಗಿ ನೋಡುತ್ತೆ. ಬಾಹ್ಯ ಶೌಚ, ಅಂದ್ರೆ ಹೊರಗಿನ ಶುದ್ಧಿ, ಮತ್ತು ಆಂತರ ಶೌಚ.
ಆಂತರ ಶೌಚ ಅಂದ್ರೆ ಒಳಗಿನ ಶುದ್ಧಿ.
ಹೌದು. ಈ ಚೌಕಟ್ಟು ಇಡೀ ವಿಷಯವನ್ನು ಅರ್ಥ ಮಾಡಿಕೊಳ್ಳಲು ಒಂದು ಏನಂತಾರೆ ಬೀಗದ ಕೈ ಇದ್ದ ಹಾಗೆ.
ಬಾಹ್ಯ ಮತ್ತು ಆಂತರ ಕೇಳಲಿಕ್ಕೆ ಸರಳವಾಗಿದೆ.
ಹೌದು, ಮತ್ತು ಅದಕ್ಕೆ ಒಂದು ಸುಂದರವಾದ ಶ್ಲೋಕವನ್ನು ಉಲ್ಲೇಖಿಸಲಾಗಿದೆ. ಮೃಜ್ಜಲಾಭ್ಯಾಂ ಸ್ಮೃತಂ ಬಾಹ್ಯಂ ಭಾವಶುದ್ಧಿಸ್ತಥಾಂತರ.
ಅಂದ್ರೆ?
ಅಂದರೆ ಮಣ್ಣು ಮತ್ತು ನೀರಿಂದ ಆಗುವ ಶುದ್ಧಿ ಬಾಹ್ಯವಾದರೆ ಭಾವಶುದ್ಧಿಯೇ ಆಂತರಿಕವಾದದ್ದು.
ಅಂದ್ರೆ ಮಣ್ಣು ಮತ್ತು ನೀರು. ಇವತ್ತಿನ ಕಾಲದಲ್ಲಿ ಸೋಪ್ ಮತ್ತು ನೀರು ಅನ್ಬೋದೇನೋ?
ಖಂಡಿತವಾಗಿ. ಗ್ರಂಥವು ಇದನ್ನು ಇನ್ನಷ್ಟು ವಿವರಿಸುತ್ತೆ. ನಮ್ಮ ಈ ದೇಹ ಇದೆಯಲ್ಲ, ಇದು ಒಂಬತ್ತು ದ್ವಾರಗಳನ್ನು ಹೊಂದಿರೋ ಒಂದು ರಚನೆ.
ಹೌದು.
ಈ ದ್ವಾರಗಳಿಂದ ನಿರಂತರವಾಗಿ ಮಲ ವಿಸರ್ಜನೆ ಆಗ್ತಲೇ ಇರುತ್ತೆ. ಹಾಗಾಗಿ ಯಾವುದೇ ಪವಿತ್ರವಾದ ದೈವಿಕವಾದ ಕೆಲಸವನ್ನ ಮಾಡೋ ಮುನ್ನ ಈ ದೇಹವನ್ನ ಹೊರಗಿನಿಂದ ಸ್ವಚ್ಛಗೊಳಿಸುವುದು ಅತ್ಯಗತ್ಯ.
ಇದುವೇ ಬಾಹ್ಯಶುದ್ಧಿಯ ಮೊದಲ ಹೆಜ್ಜೆ, ಅಂದ್ರೆ ಸ್ನಾನ.
ಸರಿ, ಈ ಬಾಹ್ಯ ಶುದ್ಧಿಯ ಪ್ರಾಯೋಗಿಕ ಭಾಗವಾದ ಸ್ನಾನದ ಬಗ್ಗೆನೇ ಮಾತಾಡೋಣ. ಗ್ರಂಥವು ಇದಕ್ಕೆ ಏನಾದ್ರೂ ನಿರ್ದಿಷ್ಟ ಸಮಯವನ್ನು ಸೂಚಿಸುತ್ತಾ? ಯಾಕಂದ್ರೆ ಎಷ್ಟೋ ಜನ ಯಾವಾಗ ಬೇಕಾದ್ರೂ ಸ್ನಾನ ಮಾಡ್ಬೋದಲ್ಲ ಅಂತಾರೆ.
ಒಳ್ಳೆ ಪ್ರಶ್ನೆ. ಗ್ರಂಥವು ಅತ್ಯಂತ ಸ್ಪಷ್ಟವಾಗಿ ಬ್ರಾಹ್ಮ ಮುಹೂರ್ತವನ್ನು, ಅಂದ್ರೆ ಸೂರ್ಯೋದಯಕ್ಕಿಂತ ಮುಂಚಿನ ಸಮಯವನ್ನ ಸ್ನಾನಕ್ಕೆ ಅತ್ಯಂತ ಶ್ರೇಷ್ಠ ಸಮಯ ಅಂತ ಹೇಳುತ್ತೆ.
ಬ್ರಾಹ್ಮ ಮುಹೂರ್ತ.
ಹೌದು, ಯಾಕಂದ್ರೆ ಆ ಸಮಯದಲ್ಲಿ ವಾತಾವರಣದಲ್ಲಿ ಸಾತ್ವಿಕತೆ ತುಂಬಿರುತ್ತೆ, ಮನಸ್ಸು ಶಾಂತವಾಗಿರುತ್ತೆ. ಹಾಗಾಗಿ ದೇವತಾ ಆರಾಧನೆಗೆ ಅದು ಅತ್ಯಂತ ಯೋಗ್ಯವಾದ ಕಾಲ.
ಬ್ರಾಹ್ಮ ಮುಹೂರ್ತದಲ್ಲಿ ಏಳೋದು ಕೇಳೋಕೆ ಚೆನ್ನಾಗಿದೆ, ಆದ್ರೆ ಇವತ್ತಿನ ಜೀವನ ಶೈಲಿಯಲ್ಲಿ ಇದು ಪ್ರಾಯೋಗಿಕವಾಗಿ ತುಂಬಾ ಕಷ್ಟ ಅಲ್ವಾ? ಈ ಗ್ರಂಥ ಕೇವಲ ಒಂದು ಆದರ್ಶವನ್ನು ಹೇಳ್ತಿದ್ಯಾ ಅಥವಾ ಅದಕ್ಕೆ ಯಾವುದಾದ್ರೂ ತಾರ್ಕಿಕ ಕಾರಣವನ್ನು ಕೊಡತ್ತಾ?
ಇದು ಕೇವಲ ಆದರ್ಶವಲ್ಲ, ಇದರ ಹಿಂದೆ ಒಂದು ಆಳವಾದ ಚಿಂತನೆ ಇದೆ. ರಾತ್ರಿಯಿಡೀ ನಿದ್ದೆ ಮಾಡಿದ ನಂತರ ನಮ್ಮ ದೇಹ ಮತ್ತು ಮನಸ್ಸು ಒಂದು ರೀತಿಯ ಜಡತ್ವ ಅಥವಾ ತಮೋಗುಣದಲ್ಲಿರ್ತವೆ.
ಹ್ಮ್
ಬ್ರಾಹ್ಮ ಮುಹೂರ್ತದ ತಂಪಾದ ನೀರಿನ ಸ್ನಾನವು ಆ ಜಡತ್ವವನ್ನು ತಕ್ಷಣವೇ ಹೋಗಲಾಡಿಸಿ ದೇಹ ಮತ್ತು ಮನಸ್ಸನ್ನು ಜಾಗೃತಗೊಳಿಸುತ್ತೆ.
ಹೋ, ಒಂದ್ ರೀತಿ ನಮ್ಮ ಆಧ್ಯಾತ್ಮಿಕ ದಿನಕ್ಕೆ ರೀಬೂಟ್ ಮಾಡಿದ ಹಾಗೆ.
ಎಕ್ಸಾಕ್ಟ್ಲಿ. ಮುಂದಿನ ಜಪ, ಧ್ಯಾನ, ಸಂಧ್ಯಾವಂದನೆಯಂತಹ ಕ್ರಿಯೆಗಳಿಗೆ ಬೇಕಾದ ಏಕಾಗ್ರತೆ ಮತ್ತು ಶಕ್ತಿಯನ್ನು ಇದು ಒದಗಿಸುತ್ತೆ.
ಇದರ ಮಹತ್ವ ಎಷ್ಟಿದೆ ಎಂಬುದನ್ನು ಗ್ರಂಥ ಸ್ಪಷ್ಟಪಡಿಸುತ್ತಾ?
ಖಂಡಿತ. ಅಸ್ನಾತೋ ನಾಚರೇತ್ ಕರ್ಮ ಜಪೋಹೋಮಾದಿ ಕಿಂಚನ ಸ್ನಾತಾಧಿಕಾರಿ ಭವೇದ್ವೈ ದೈವೇ ಪೈತ್ರೇಚ ಕರ್ಮಣಿ ಎಂಬ ಶ್ಲೋಕವನ್ನೇ ನೀಡಲಾಗಿದೆ.
ಅಂದ್ರೆ ಸ್ನಾನ ಮಾಡದಿದ್ರೆ ಯಾವುದೇ ಧಾರ್ಮಿಕ ಕ್ರಿಯೆಗೆ ಅರ್ಹತೆಯೇ ಇಲ್ಲ ಅಂತಾನಾ? ಇದು ಕೇವಲ ಒಂದು ನಿಯಮವಾ ಅಥವಾ ಇದರ ಹಿಂದೆ ಏನಾದ್ರೂ ಆಳವಾದ ಅರ್ಥವಿದೆಯಾ?
ಇದು ಕೇವಲ ನಿಯಮವಲ್ಲ, ಇದೊಂದು ಪೂರ್ವಸಿದ್ಧತೆ, ಒಂದು ಪ್ರಿಪರೇಷನ್.
Preparation, okay.
ಹೇಗೆ ನಾವು ಒಂದು ಪರೀಕ್ಷೆಗೆ ಹೋಗೋ ಮುನ್ನ ತಯಾರಿ ಮಾಡ್ಕೊಳ್ತೀವೋ ಹಾಗೆ ದೈವಿಕ ಮತ್ತು ಪಿತೃ ಕಾರ್ಯಗಳಿಗೆ ನಮ್ಮ ದೇಹ ಮತ್ತು ಮನಸ್ಸನ್ನು ಸಿದ್ಧಪಡಿಸೋ ಕ್ರಿಯೆಯೇ ಸ್ನಾನ. ಸ್ನಾನ ಮಾಡದವನು ಅಶುದ್ಧನಾಗಿರ್ತಾನೆ, ಅವನ ಮನಸ್ಸು ಚಂಚಲವಾಗಿರುತ್ತೆ. ಅಂತಹ ಸ್ಥಿತಿಯಲ್ಲಿ ಮಾಡೋ ಜಪ ಹೋಮಗಳಿಗೆ ಫಲ ಸಿಗೋದಿಲ್ಲ ಅನ್ನೋದೇ ಇದರ ಹಿಂದಿನ ತರ್ಕ.
ಹ್ಮ್ ಸ್ನಾನದ ನಂತರವೇ ಆ ಅಧಿಕಾರ ಅಥವಾ ಅರ್ಹತೆ ಬರೋದು.
ಹೌದು.
ಓಕೆ, ದೇಹವನ್ನು ಸ್ವಚ್ಛ ಮಾಡೋದು ಸರಿ, ಇದು ಬಾಹ್ಯ ಶುದ್ಧಿಯಾಯಿತು. ಆದ್ರೆ ನನ್ನ ಮನಸ್ಸಿನೊಳಗಿನ ಕಸವನ್ನು ಯಾರು ಗುಡಿಸೋದು? ಕೋಪ, ಅಸೂಯೆ, ಆತಂಕ ಇವುಗಳನ್ನೆಲ್ಲ ಯಾವ ಸೋಪ್ ಹಾಕಿ ತೊಳೆಯೋದು? ಈ ಪುಸ್ತಕ ಅದಕ್ಕೇನಾದ್ರೂ ದಾರಿ ತೋರಿಸ್ತಾ?
ಅತ್ಯಂತ ಪ್ರಮುಖವಾದ ಪ್ರಶ್ನೆ ಇದು. ಇಲ್ಲಿಯೇ ಆಂತರಶೌಚದ ಪರಿಕಲ್ಪನೆ ಬರೋದು. ಹೊರಗಿನ ಶುದ್ಧಿಗೆ ನೀರು ಸೋಪಿದ್ದ ಹಾಗೆ ಒಳಗಿನ ಶುದ್ಧಿಗೂ ಕೆಲವು ಸಾಧನಗಳಿವೆ ಅಂತ ಗ್ರಂಥ ಪಟ್ಟಿ ಮಾಡುತ್ತೆ.
ಹೌದಾ? ಯಾವುವು?
ಮೊದಲನೆಯದು ಸ್ವಧರ್ಮಾಚರಣೆ, ಅಂದ್ರೆ ನಮಗೆ ವಿಧಿಸಿಪಟ್ಟ ಕರ್ತವ್ಯಗಳನ್ನು ನಿಷ್ಠೆಯಿಂದ ಮಾಡೋದು.
ಎರಡನೆಯದು ಯಮ ನಿಯಮಗಳ ಅನುಷ್ಠಾನ.
ಅಂದ್ರೆ ಸತ್ಯ, ಅಹಿಂಸೆಯಂತಹ ನೈತಿಕ ನಿಯಮಗಳು.
ಕರೆಕ್ಟ್. ಆಮೇಲೆ ಮೂರನೆಯದು ಭಗವನ್ನಾಮಸ್ಮರಣೆ ಮತ್ತು ಭಗವದ್ಧ್ಯಾನ. ಇದು ಮನಸ್ಸನ್ನು ನಿರಂತರವಾಗಿ ದೈವಿಕ ಚಿಂತನೆಯಲ್ಲಿ ತೊಡಗಿಸೋದು. ಮತ್ತು ಕೊನೆಯದಾಗಿ ಭಗವಂತನಿಗೆ ಶರಣಾಗತಿ.
ಅಂದ್ರೆ ನಾನು ಮಾಡಿದೆ ಅನ್ನೋ ಅಹಂಕಾರವನ್ನು ಬಿಡೋದು.
ಹೌದು, ಎಲ್ಲವನ್ನೂ ಆ ಪರಮಾತ್ಮನಿಗೆ ಅರ್ಪಿಸೋದು.
ಹಾಗಾದ್ರೆ ಹೊರಗಿನಿಂದ ಸ್ನಾನ, ಒಳಗಿನಿಂದ ಈ ಸಾಧನೆಗಳು, ಈ ಎರಡೂ ಸೇರಿದಾಗ ಸಿಗೋ ಅಂತಿಮ ಫಲಿತಾಂಶ ಏನು?
ಇದರ ಪರಿಣಾಮವನ್ನು ಗ್ರಂಥವು ಬಹಳ ಕಾವ್ಯಾತ್ಮಕವಾಗಿ ವಿವರಿಸುತ್ತೆ. ಈ ದ್ವಿಮುಖ ಶುದ್ಧೀಕರಣದಿಂದ ಮನಸ್ಸಿನಲ್ಲಿ ಬೇರೂರಿರುವ ಅಸೂಯೆ, ಕೋಪ, ಕಾಮ, ಲೋಭ, ದುರಹಂಕಾರದಂತಹ ನಕಾರಾತ್ಮಕ ಗುಣಗಳು, ಅಂದ್ರೆ ನಮ್ಮ ಮನಸ್ಸಿನ ಕಸ, ಅದೆಲ್ಲ ಕ್ರಮೇಣ ಇಲ್ಲವಾಗುತ್ತೆ.
ಹ್ಮ್
ಗ್ರಂಥದಲ್ಲಿ ಒಂದು ಸುಂದರವಾದ ಸಾಲಿದೆ. ಭಕ್ತಿ ಎಂಬ ಪ್ರವಾಹದಲ್ಲಿ ಮನಸ್ಸಿನ ಕಲ್ಮಶಗಳೆಲ್ಲವೂ ಕೊಚ್ಚಿ ಹೋಗ್ತವೆ.
ವಾವ್!
ಇದು ಕೇವಲ ಕಲ್ಮಶಗಳನ್ನು ತೆಗೆದುಹಾಕೋದು ಮಾತ್ರ ಅಲ್ಲ, ಇದು ನಮ್ಮೊಳಗೆ ಆನಂದ, ತೇಜಸ್ಸು ಮತ್ತು ಅದ್ಭುತವಾದ ಮನಃಶಾಂತಿಯನ್ನು ತುಂಬುತ್ತೆ.
ಸರಿ.
ಇದರಿಂದ ಏಕಾಗ್ರತೆ ಹೆಚ್ಚುತ್ತೆ, ಇಂದ್ರಿಯಗಳು ನಮ್ಮ ಹಿಡಿತಕ್ಕೆ ಬರುತ್ತೆ. ಮತ್ತು ಆಗ್ಲೇ ಗ್ರಂಥದಲ್ಲಿನ ಆ ಅತ್ಯಂತ ಸುಂದರವಾದ ರೂಪಕ ಬರೋದು.
ಯಾವುದದು?
ಸಾಧಕನು ದೇಹವೆಂಬ ದೇವಾಲಯವನ್ನು ಪ್ರವೇಶಿಸಿ ಮನಸ್ಸೆಂಬ ಕಿಟಕಿಯ ಮೂಲಕ ತನ್ನ ಆತ್ಮಸ್ವರೂಪವನ್ನು ಕಾಣುತ್ತಾನೆ.
ಎಂತಹ ಸುಂದರ ಕಲ್ಪನೆ! ದೇಹ ಕೇವಲ ಒಂದು ಯಂತ್ರವಲ್ಲ, ಅದೊಂದು ದೇವಾಲಯ. ಆ ದೇವಾಲಯದೊಳಗೆ ಹೋಗಲು ಶುದ್ಧಿ ಅನ್ನೋದು ಮೊದಲ ಮೆಟ್ಟಿಲು. ಅದ್ಭುತ! ಹಾಗಾದ್ರೆ ಈ ಗ್ರಂಥದ ಪ್ರಕಾರ ಸ್ನಾನ ಅಂದ್ರೆ ಕೇವಲ ನೀರು ಸುರಿದುಕೊಂಡ್ರೆ ಆಯ್ತಾ, ಅಥವಾ ಅದಕ್ಕೂ ಒಂದು ಕ್ರಮ, ಒಂದು ವಿಧಿ ಇದೆಯಾ?
ಖಂಡಿತ ಇದೆ. ಇಲ್ಲಿ ಸ್ನಾನವನ್ನು ಒಂದು ಸಣ್ಣ ಯಜ್ಞದಂತೆಯೇ ಪರಿಗಣಿಸಲಾಗಿದೆ. ಅದಕ್ಕೆ ಐದು ಪ್ರಮುಖ ಅಂಗಗಳಿವೆ ಅಥವಾ ಭಾಗಗಳಿವೆ ಅಂತ ಗ್ರಂಥ ಹೇಳುತ್ತೆ.
ಐದು ಅಂಗಗಳೇ ಸ್ನಾನದಲ್ಲಿ?
ಹೌದು. ಮೊದಲನೇದು ಸಂಕಲ್ಪ.
ಸಂಕಲ್ಪ.
ಅಂದ್ರೆ ನಾನು ಕೇವಲ ಮೈ ತೊಳೀತಿಲ್ಲ, ನನ್ನ ಬಾಹ್ಯ ಮತ್ತು ಆಂತರಿಕ ಶುದ್ಧಿಗಾಗಿ ಮತ್ತು ಪರಮಾತ್ಮನ ಪ್ರೀತಿಗಾಗಿ ಸ್ನಾನವನ್ನು ಮಾಡ್ತಿದ್ದೀನಿ ಅಂತ ಪ್ರಜ್ಞಾಪೂರ್ವಕವಾಗಿ ಉದ್ದೇಶವನ್ನು ಇಟ್ಕೊಳ್ಳೋದು.
ಓಕೆ.
ಎರಡನೇದು ಆಪಸೂಕ್ತಾದಿಗಳ ಪಠಣ.
ಅಂದ್ರೆ ಮಂತ್ರಗಳನ್ನ ಹೇಳೋದು.
ಹೌದು. ನೀರಿನ ದೇವತೆಯಾದ ವರುಣನನ್ನು ಮತ್ತು ನೀರಿನಲ್ಲಿ ಅಂತರ್ಗತನಾಗಿರುವ ನಾರಾಯಣನನ್ನು ಸ್ತುತಿಸುವ ಮಂತ್ರಗಳು. ಮೂರನೆಯದು ಮಾರ್ಜಣಾ ಮಂತ್ರಗಳನ್ನು ಹೇಳ್ತಾ ದೇಹದ ಮೇಲೆ ನೀರನ್ನು ಪ್ರೋಕ್ಷಿಸಿಕೊಳ್ಳೋದು. ನಾಲ್ಕನೆಯದು ಅಘಮರ್ಷಣ. ಇದು ಬಹಳ ಮುಖ್ಯ.
ಅಘ ಅಂದ್ರೆ ಪಾಪ, ಮರ್ಷಣ ಅಂದ್ರೆ ನಾಶ ಮಾಡೋದು.
ಕರೆಕ್ಟ್. ಪಾಪನಾಶಕ ಮಂತ್ರಗಳನ್ನು ಪಠಿಸ್ತಾ ನೀರಿನಲ್ಲಿ ಮುಳುಗುವುದು. ಇದು ಕೇವಲ ದೇಹವನ್ನಲ್ಲ, ನಮ್ಮ ಪಾಪಕರ್ಮಗಳನ್ನು ತೊಳೆಯೋ ಒಂದು ಸಾಂಕೇತಿಕ ಕ್ರಿಯೆ.
ಅಬ್ಬಾ, ಸ್ನಾನದೊಳಗೆ ಇಷ್ಟೆಲ್ಲ ಇದೆಯಾ? ಐದನೇ ಅಂಗ ಯಾವುದು?
ಐದನೆಯದು ದೇವರ್ಷಿ ಪಿತೃಗಳ ತರ್ಪಣ.
ಅಂದ್ರೆ ಸ್ನಾನದ ನಂತರ ದೇವತೆಗಳು, ಋಷಿಗಳು ಮತ್ತು ನಮ್ಮ ಪೂರ್ವಜರಿಗೆ ಕೃತಜ್ಞತೆಯ ಸಂಕೇತವಾಗಿ ನೀರನ್ನು ಅರ್ಪಿಸೋದು.
ಈ ಐದು ಅಂಗಗಳು ಸೇರಿ ಸ್ನಾನವನ್ನು ಕೇವಲ ಒಂದು ದೈಹಿಕ ಕ್ರಿಯೆಯಾಗಿ ಉಳಿಸದೆ ಒಂದು ಚಿಂತನಶೀಲ, ವ್ಯವಸ್ಥಿತವಾದ ಆಧ್ಯಾತ್ಮಿಕ ಆಚರಣೆಯಾಗಿ ಪರಿವರ್ತಿಸುತ್ತವೆ.
ಇದಲ್ಲದೆ ಬೇರೆ ಬೇರೆ ರೀತಿಯ ಸ್ನಾನಗಳ ಬಗ್ಗೆನೂ ಗ್ರಂಥದಲ್ಲಿ ಉಲ್ಲೇಖವಿದೆಯಾ?
ಇದೆ. ಮುಖ್ಯವಾಗಿ ಎರಡು ವಿಧಗಳನ್ನು ಹೇಳಲಾಗಿದೆ: ಮುಖ್ಯ ಸ್ನಾನ ಮತ್ತು ಗೌಣ ಸ್ನಾನ. ನೀರಿನಿಂದ ಮಾಡೋ ಸ್ನಾನವನ್ನು ವಾರುಣ ಸ್ನಾನ ಅಂತಾರೆ ಮತ್ತು ಇದು ಮುಖ್ಯ ಸ್ನಾನ.
ಹ್ಮ್.
ಈ ವಾರುಣ ಸ್ನಾನದಲ್ಲೇ ಆರು ಉಪಪ್ರಕಾರಗಳಿವೆ.
ಆರು ಪ್ರಕಾರಗಳೇ?
ಹೌದು, ಆದರೆ ಎಲ್ಲವೂ ನಿತ್ಯದ ಬಳಕೆಯಲ್ಲಿಲ್ಲ. ಉದಾಹರಣೆಗೆ ನಿತ್ಯ ಸ್ನಾನ ಅಂದ್ರೆ ನಾವು ಪ್ರತಿದಿನ ಮಾಡೋ ಬೆಳಗಿನ ಸ್ನಾನ. ನೈಮಿತ್ತಿಕ ಸ್ನಾನ ಅಂದ್ರೆ ಗ್ರಹಣದಂತಹ ವಿಶೇಷ ಸಂದರ್ಭಗಳಲ್ಲಿ ಮಾಡೋ ಸ್ನಾನ.
ಕಾಮ್ಯ ಸ್ನಾನ ಅಂದ್ರೆ ಯಾವುದಾದ್ರೂ ಒಂದು ನಿರ್ದಿಷ್ಟ ಬಯಕೆಯನ್ನು ಪೂರೈಸಿಕೊಳ್ಳಲಿ ಮಾಡೋ ಸ್ನಾನ.
ಹೌದು. ಆಮೇಲೆ ಕ್ರಿಯಾಂಗ ಸ್ನಾನ ಅಂದ್ರೆ ಶ್ರಾದ್ದದಂತಹ ಒಂದು ದೊಡ್ಡ ಕ್ರಿಯೆಯ ಭಾಗವಾಗಿ ಮಾಡೋ ಸ್ನಾನ. ಹೀಗೆ ಪ್ರತಿಯೊಂದಕ್ಕೂ ಒಂದು ಉದ್ದೇಶವಿದೆ.
ಸರಿ, ಇಲ್ಲಿವರೆಗೂ ಹೇಳಿದ್ದು ಒಂದು ರೀತಿ ಅರ್ಥ ಆಗುತ್ತೆ, ಶುದ್ಧಿ, ಆಚರಣೆ, ನಿಯಮಗಳು ಇತ್ಯಾದಿ. ಆದ್ರೆ ನಾನ್ ಕೇಳಿದ್ದೀನಿ, ಈ ಗ್ರಂಥವು ಸ್ನಾನವನ್ನು ಗಾಯತ್ರಿ ಮಂತ್ರದೊಂದಿಗೆ ಜೋಡಿಸುತ್ತಂತೆ. ಪ್ರಾಮಾಣಿಕವಾಗಿ ಹೇಳ್ಬೇಕಂದ್ರೆ ಇದು ಸ್ವಲ್ಪ ಎಳೆದಂತೆ ಅನ್ಸುತ್ತೆ. ಗಾಯತ್ರಿ ಮಂತ್ರಕ್ಕೂ ನಾವು ಮಾಡೋ ಸ್ನಾನಕ್ಕೂ ಏನ್ ಸಂಬಂಧ? ಅದು ಜಪಕ್ಕೆ ಸಂಬಂಧಿಸಿದ್ದಲ್ವಾ?
ಅತ್ಯುತ್ತಮವಾದ ಸಂದೇಹ. ಇಲ್ಲಿಯೇ ಈ ಗ್ರಂಥದ ನಿಜವಾದ ಅಂತರಂಗ ಅನಾವರಣಗೊಳ್ಳೋದು. ಇದಕ್ಕೆ ಉತ್ತರ ಅನುಸಂಧಾನ ಎಂಬ ಪರಿಕಲ್ಪನೆಯಲ್ಲಿದೆ.
ಅನುಸಂಧಾನ.
ಹೌದು, ಅನುಸಂಧಾನ ಅಂದ್ರೆ ನಿರಂತರ ಮತ್ತು ಪ್ರಜ್ಞಾಪೂರ್ವಕವಾದ ಚಿಂತನೆ ಅಥವಾ ಧ್ಯಾನ. ಸ್ನಾನ ಮಾಡುವಾಗ ಕೇವಲ ಯಾಂತ್ರಿಕವಾಗಿ ನೀರು ಸುರಿದುಕೊಳ್ಳೋದಲ್ಲ, ಬದಲಿಗೆ ಗಾಯತ್ರಿ ಮಂತ್ರದ ಪ್ರತಿಯೊಂದು ಪದದ ಅರ್ಥವನ್ನು ಸ್ನಾನದ ಪ್ರತಿಯೊಂದು ಹಂತದೊಂದಿಗೆ ಜೋಡಿಸಿ ಚಿಂತಿಸಬೇಕು ಅಂತ ಹೇಳುತ್ತೆ ಈ ಗ್ರಂಥ.
ಇದು ಕೇಳಲು ಬಹಳ ಆಳವಾಗಿದೆ. ಒಂದು ಉದಾಹರಣೆ ಕೊಡ್ಬೋದಾ? ಗಾಯತ್ರಿ ಮಂತ್ರ ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್ ಅಂತ ಶುರುವಾಗತ್ತೆ. ಇದ್ರಲ್ಲಿ ಮೊದಲ ಪದ ತತ್. ಸ್ನಾನಕ್ಕೂ ತತ್ಗೂ ಏನು ಸಂಬಂಧ?
ತತ್ ಅಂದ್ರೆ ಅದು, ಅಂದ್ರೆ ಆ ಪ್ರಸಿದ್ಧನಾದ ಪರಮಾತ್ಮ. ಅನುಸಂಧಾನ ಹೀಗಿರ್ಬೇಕು: ನಾನು ಸ್ನಾನ ಮಾಡ್ತಿರೋ ಈ ದೇಶ, ಈ ಕಾಲ, ನಾನು ಬಳಸ್ತಿರೋ ಈ ನೀರು, ಮಣ್ಣು ಅಂದ್ರೆ ಸೋಪು, ಇವೆಲ್ಲದರಲ್ಲೂ ಆ ಪರಮಾತ್ಮನೇ ವ್ಯಾಪಿಸಿದ್ದಾನೆ.
ಓ!
ಅವನ ಮಂಗಳಕರ ಗುಣಗಳಾದ ಶುದ್ಧತೆ ಮತ್ತು ಪಾವಿತ್ರ್ಯವೇ ಈ ನೀರು ಮತ್ತು ಮಣ್ಣಿನಲ್ಲಿ ಪ್ರತಿಫಲಿಸುತ್ತಿವೆ. ನಾನು ಶುದ್ಧನಾಗುತ್ತಿರುವುದು ಅವನಿಂದಲೇ.
ಅಂದ್ರೆ ನಾವು ಸ್ನಾನ ಮಾಡೋ ಜಾಗ ಮತ್ತು ಸಮಯದಲ್ಲೇ ಭಗವಂತನಿದಾನೆ ಅಂತ ಭಾವಿಸೋದು. ಅದ್ಭುತ. ಮುಂದಿನ ಪದ ಸವಿತುಹ.
ಇದರ ಅರ್ಥ ಸೃಷ್ಟಿಕರ್ತ ಅಂತ ಅಲ್ವಾ?
ಹೌದು. ಈರ ಯೋಚಿಸಿ, ಸ್ನಾನಕ್ಕೆ ಬೇಕಾದ ಸಾಧನಗಳಾದ ಈ ನೀರು, ಸೋಪು ಮತ್ತು ಮುಖ್ಯವಾಗಿ ಅವುಗಳಲ್ಲಿರೋ ಶುದ್ಧೀಕರಿಸುವ ಗುಣ, ಇವೆಲ್ಲವನ್ನೂ ಸೃಷ್ಟಿಸಿದವನು ಯಾರು? ಆ ಸವಿತೃ ಎಂಬ ಪರಮಾತ್ಮನೇ.
ಹೌದಲ್ಲವೇ? ನಾವು ನೀರನ್ನು ನಲ್ಲಿಯಿಂದ ಬಂತು ಅಂದ್ಕೊಳ್ತೀವಿ. ಆದ್ರೆ ಅದರ ಮೂಲ ಸೃಷ್ಟಿಕರ್ತನೇ ಅಂತ ಯೋಚಿಸಿದ್ರೆ ಆ ನೀರಿಗೆ ಒಂದು ದೈವಿಕತೆ ಬರುತ್ತೆ. ಹಾಗಾದ್ರೆ ವರೇಣ್ಯಂ ಅಂದ್ರೆ ಶ್ರೇಷ್ಠ, ಪೂಜನೀಯ.
ಭಗವಂತನು ತಾನು ಶ್ರೇಷ್ಠನಾಗಿರೋದ್ರಿಂದ ಅವನಿಂದ ಸೃಷ್ಟಿಯಾದ ಈ ನೀರು ಕೂಡ ಶ್ರೇಷ್ಠವಾಗಿದೆ, ಪೂಜನೀಯವಾಗಿದೆ. ಭಗವಂತನ ಶುದ್ಧತೆಯೇ ನೀರಿನಲ್ಲಿ ಪ್ರತಿಫಲಿಸಿ ಅದನ್ನು ಪವಿತ್ರ ಗಂಗೆಯಂತೆ ಶ್ರೇಷ್ಠವಾಗಿಸಿದೆ ಅಂತ ಭಾವಿಸೋದು.
ಆಗ ನಾವು ಬಳಸೋ ನೀರು ಕೇವಲ ಎಚ್ ಟು ಓ ಆಗಿ ಉಳಿಯಲ್ಲ, ಅದು ತೀರ್ಥ ಆಗತ್ತೆ.
ಕರೆಕ್ಟ್.
ಇದು ದೈನಂದಿನ ಕ್ರಿಯೆಯನ್ನು ನೋಡೋ ದೃಷ್ಟಿಯನ್ನೇ ಬದಲಾಯಿಸುತ್ತೆ. ಮುಂದಿನ ಪದ ಭರ್ಗಃ, ಅಂದ್ರೆ ದೋಷಗಳನ್ನು ನಾಶ ಮಾಡುವವನು, ತೇಜಸ್ಸನ್ನು ಕೊಡುವವನು.
ಇಲ್ಲಿ ಅನುಸಂಧಾನ ಇನ್ನಷ್ಟು ಆಳವಾಗುತ್ತೆ. ಸ್ನಾನದ ಮೂಲಕ ನನ್ನ ದೇಹದಲ್ಲಿರೋ ಆಲಸ್ಯ, ಜಡತ್ವದಂಥ ದೋಷಗಳನ್ನು ನಾಶ ಮಾಡಿ ಮುಂದಿನ ಸಂಧ್ಯಾವಂದನೆಯಂತಹ ಆಧ್ಯಾತ್ಮಿಕ ಕ್ರಿಯೆಗಳಿಗೆ ಪ್ರೇರಣೆ ನೀಡುವನು ಆ ಭಗವಂತ.
ಹ್ಮ್
ಅಷ್ಟೇ ಅಲ್ಲ, ಸ್ನಾನ ಮಾಡಿದ ನಂತರ ನನಗೆ ಸಿಗೋ ಚೈತನ್ಯ, ತೇಜಸ್ಸು, ಸುಖ ಮತ್ತು ಜ್ಞಾನವನ್ನು ಅನುಗ್ರಹಿಸುವನು ಆ ಭರ್ಗಃ ಸ್ವರೂಪಿಯಾದ ಭಗವಂತನೇ.
ಮತ್ತು ದೇವಸ್ಯ ಅಂದ್ರೆ ದೇವನ, ಹೊಳೆಯುವವನ.
ಹೌದು, ಸ್ನಾನದಿಂದ ಸಾಧಕನನ್ನು ಒಳಗಿನಿಂದ ಮತ್ತು ಹೊರಗಿನಿಂದ ಹೊಳೆಯುವಂತೆ ಮಾಡುವನು ಆ ದೇವ. ಸ್ನಾನದ ಸಮಯದಲ್ಲಿ ನಾವು ಪಠಿಸೋ ಅಘಮರ್ಷಣ, ಪುರುಷ ಸೂಕ್ತಾದಿಗಳಿಂದ ಸ್ತುತಿಸಲ್ಪಡುವನು ಅವನೇ.
ಈಗ ಧೀಮಹಿ ಅಂದ್ರೆ ಧ್ಯಾನಿಸುತ್ತೇವೆ. ಇಲ್ಲಿ ಧ್ಯಾನಿಸಲು ಗ್ರಂಥ ಏನಾದ್ರೂ ನಿರ್ದಿಷ್ಟ ದೃಷ್ಟಿಗಳನ್ನ ಕೊಡುತ್ತಾ?
ಖಂಡಿತ ಕೊಡುತ್ತೆ. ಮತ್ತು ಇಲ್ಲಿ ವಿಷಯ ಅತ್ಯಂತ ಸುಂದರವಾಗುತ್ತೆ. ಅಘಮರ್ಷಣ ಸೂಕ್ತವನ್ನು ಪಠಿಸುವಾಗ ಸರ್ವಲೋಕ ಸೃಷ್ಟಿಕರ್ತನಾದ ನಾರಾಯಣನನ್ನು, ಪುರುಷ ಸೂಕ್ತವನ್ನು ಪಠಿಸುವಾಗ ನಮ್ಮ ದೇಹದೊಳಗಿರುವ ಆತ್ಮರೂಪಿ ಪರಮಾತ್ಮನನ್ನು ಸ್ಮರಿಸಬೇಕು.
ಓಹೋ.
ಅಷ್ಟೇ ಅಲ್ಲ, ಗ್ರಂಥವು ಕೆಲವು ಪೌರಾಣಿಕ ದೃಶ್ಯಗಳನ್ನು ನಮ್ಮ ಕಣ್ಣುಮುಂದೆ ತರುತ್ತೆ. ಮಹಾಭಾರತದಲ್ಲಿ ಭೀಮನು ಅಲಕನಂದಾ ನದಿಯಲ್ಲಿ ಸ್ನಾನ ಮಾಡಿದ್ದನ್ನು, ಭಾಗವತದಲ್ಲಿ ಅಕ್ರೂರನು ಯಮುನೆಯಲ್ಲಿ ಸ್ನಾನ ಮಾಡುವಾಗ ನೀರಿನೊಳಗೆ ಕೃಷ್ಣ ಬಲರಾಮರನ್ನು ಕಂಡಿದ್ದನ್ನು.
ಹೌದಾ?
ಹೌದು. ಆಮೇಲೆ ರುದ್ರದೇವನು ಗಂಗೆಯನ್ನು ತನ್ನ ಶಿರದಲ್ಲಿ ಧರಿಸಿದ್ದನ್ನು ನೆನೆಯಬೇಕೆಂದು ನಿರ್ದಿಷ್ಟವಾದ ಧ್ಯಾನಗಳಿವೆ.
ಇದು ಅದ್ಭುತ! ಅಂದ್ರೆ ನಮ್ಮ ಸ್ನಾನ ಕೇವಲ ನಮ್ಮ ವೈಯಕ್ತಿಕ ಕ್ರಿಯೆಯಾಗಿ ಉಳಿಯಲ್ಲ, ನಾವು ಭೀಮ, ಅಕ್ರೂರರಂತವರ ಪರಂಪರೆಯ ಭಾಗವಾಗ್ತೀವಿ. ಆ ಕ್ಷಣದಲ್ಲಿ ನಾವು ಒಬ್ಬಂಟಿ ಅಲ್ಲ.
ನಿಖರವಾಗಿ. ಮತ್ತು ಕೊನೆಯದಾಗಿ ಧಿಯೋ ಯೋನಃ ಪ್ರಚೋದಯಾತ್, ನಮ್ಮ ಬುದ್ಧಿಯನ್ನು ಪ್ರೇರೇಪಿಸಲಿ.
ಸ್ನಾನಕ್ಕೂ ಬುದ್ಧಿಗೂ ಏನ್ ಸಂಬಂಧ?
ಸಂಬಂಧ ಇದೆ. ನಾವು ಸ್ನಾನಕ್ಕೆ ಬಳಸೋ ಈ ನೀರು ಮತ್ತು ಸೋಪಿನಲ್ಲಿ ಭಗವಂತನ ಸನ್ನಿಧಾನವನ್ನು ಗುರುತಿಸಲು ಬೇಕಾದ ಬುದ್ಧಿಯನ್ನು ಪ್ರೇರೇಪಿಸುವನು ಅವನೇ.
ಹ್ಮ್.
ಸ್ನಾನದ ನಂತರ ಸಂಧ್ಯಾವಂದನೆಗೆ ಬೇಕಾದ ಉತ್ತಮ ಸಾತ್ವಿಕ ಬುದ್ಧಿಯನ್ನು ಕೊಡುವನು ಅವನೇ. ಅಂತಿಮವಾಗಿ ಈ ಸ್ನಾನವನ್ನು ಕೇವಲ ಬಾಹ್ಯ ಶುದ್ಧಿಗಾಗಿ ಮಾಡದೆ ಆಂತರಿಕ ಶುದ್ಧಿಗಾಗಿಯೂ ಮಾಡಬೇಕು ಎಂಬ ಪ್ರೇರಣೆ ನೀಡುವನು ಆ ಭಗವಂತನೇ.
ನಾವು ಎಲ್ಲಿಂದ ಶುರು ಮಾಡಿದ್ವಿ ನೋಡಿ? ಕೇವಲ ಒಂದು ದೈನಂದಿನ ಸ್ನಾನ. ಈಗ ಅದು ಗಾಯತ್ರಿ ಮಂತ್ರದಷ್ಟೇ ಗಹನವಾದ ಒಂದು ಧ್ಯಾನವಾಗಿ, ಯೋಗವಾಗಿ ಕಾಣಿಸ್ತಿದೆ. ಒಂದು ಸಾಮಾನ್ಯ ಕೆಲಸವನ್ನು ಒಂದು ಗಹನವಾದ ದೈವಿಕ ಸಂಪರ್ಕದ ಕ್ರಿಯೆಯಾಗಿ ಪರಿವರ್ತಿಸೋ ಪ್ರಕ್ರಿಯೆ ಇದು.
ಹೌದು, ಇಂದಿನ ನಮ್ಮ ಚರ್ಚೆಯ ಸಾರಾಂಶವೇ ಅದು. ಶೌಚ ಅಥವಾ ಸ್ನಾನವನ್ನು ಈ ಗ್ರಂಥವು ಕೇವಲ ದೈಹಿಕ ಸ್ವಚ್ಛತೆಯಾಗಿ ನೋಡದೆ ಒಂದು ಮೂಲಭೂತ ಆಧ್ಯಾತ್ಮಿಕ ಆಚರಣೆಯಾಗಿ ಪರಿಗಣಿಸುತ್ತೆ.
ಇದು ಬಾಹ್ಯ ಶುದ್ಧಿಯ ಜೊತೆಗೆ ಭಕ್ತಿ ಮತ್ತು ಅರಿವಿನ ಮೂಲಕ ಆಂತರಿಕ ಶುದ್ಧಿಯನ್ನು ಸಾಧಿಸುವ ಒಂದು ಮಾರ್ಗ.
ಖಂಡಿತ.
ಇಲ್ಲಿನ ಪ್ರಮುಖ ಪಾಠವೆಂದ್ರೆ ನೀವು ಹೇಳಿದ ಅನುಸಂಧಾನದ ಪರಿಕಲ್ಪನೆ. ಕ್ರಿಯೆಗಿಂತ ಕ್ರಿಯೆಯ ಹಿಂದಿನ ಭಾವನೆ ಮತ್ತು ಅರಿವು ಮುಖ್ಯ.
ಖಂಡಿತ. ಆಚರಣೆಯ ಪ್ರತಿಯೊಂದು ಭಾಗವನ್ನು, ಅಂದರೆ ನೀರು ಮತ್ತು ಸೋಪನ್ನು ಸಹ ಗಾಯತ್ರಿ ಮಂತ್ರದಲ್ಲಿ ವಿವರಿಸಿದಂತೆ ದೈವತ್ವದ ವಿವಿಧ ರೂಪಗಳಿಗೆ ಜೋಡಿಸೋದ್ರಿಂದ ಆ ಕ್ರಿಯೆಯು ಕೇವಲ ಒಂದು ಕರ್ಮವಾಗಿ ಉಳಿಯೋದೆ ಒಂದು ಯೋಗವಾಗಿ ಮೇಲ್ದರ್ಜೆಗೇರುತ್ತೆ.
ಓಹ್!
ಆಗ ಅದು ನಮ್ಮನ್ನು ಬಂಧಿಸಲ್ಲ, ಬದಲಿಗೆ ನಮ್ಮನ್ನು ಮುಕ್ತಗೊಳಿಸುತ್ತೆ.
ಈ ಗ್ರಂಥವು ದೈನಂದಿನ ಕ್ರಿಯೆಗಳನ್ನು ಆಧ್ಯಾತ್ಮಿಕ ಆಚರಣೆಗಳಾಗಿ ಪರಿವರ್ತಿಸುವುದಕ್ಕೆ ಒತ್ತು ನೀಡುತ್ತೆ. ಇದು ನನ್ನ ಮನಸ್ಸಿನಲ್ಲಿ ಒಂದು ದೊಡ್ಡ ಪ್ರಶ್ನೆಯನ್ನು ಹುಟ್ಟುಹಾಕ್ತಿದೆ.
ಆ ಪ್ರಶ್ನೆ ಯಾವುದು?
ಸ್ನಾನದಂತಹ ಅತ್ಯಂತ ಸಾಮಾನ್ಯ ಕ್ರಿಯೆಗೆ ಇಷ್ಟು ಆಳವಾದ ಅರ್ಥ ಮತ್ತು ಬ್ರಹ್ಮಾಂಡದೊಂದಿಗೆ ಸಂಪರ್ಕವನ್ನು ಕಲ್ಪಿಸಬಹುದಾದರೆ, ನಮ್ಮ ದೈನಂದಿನ ಜೀವನದ ಬೇರೆ ಯಾವ ಸಾಮಾನ್ಯ ಕೆಲಸಗಳನ್ನು ಇದೇ ರೀತಿ ಪರಿವರ್ತಿಸಬಹುದು?
ಇದೇ ನಮ್ಮ ಇಂದಿನ ಚರ್ಚೆಯ ಅಂತಿಮ ಚಿಂತನೆ. ನಮ್ಮ ದಿನನಿತ್ಯದ ಕೆಲಸ, ಸಂಭಾಷಣೆ, ಆಹಾರ ಸೇವನೆ ಅಥವಾ ವಿಶ್ರಾಂತಿಯ ಕ್ಷಣಗಳಲ್ಲಿ ಅಂತರಂಗ ಅಥವಾ ಆಂತರಿಕ ಅರ್ಥವನ್ನು ಕಂಡುಕೊಳ್ಳೋದು ಹೇಗಿರಬಹುದು?
ಪ್ರತಿಯೊಂದು ಕ್ರಿಯೆಯನ್ನು ಒಂದು ಪ್ರಜ್ಞಾಪೂರ್ವಕ ಯೋಗವನ್ನಾಗಿ ಪರಿವರ್ತಿಸಲು ಸಾಧ್ಯವೇ?
ಇದೊಂದು ದೊಡ್ಡ ಸಾಧ್ಯತೆ. ನಮ್ಮ ಕೇಳುಗರು ಇದರ ಬಗ್ಗೆ ಖಂಡಿತ ಯೋಚಿಸಬೇಕು.